ನಮಸ್ಕಾರ ಸ್ನೇಹಿತರೆ, ಮಲೆನಾಡಿನ ಭಾಗವಾಗಿರುವಂಥ shiralakoppaದ ಸುತ್ತಮುತ್ತಲಿನ ಗ್ರಾಮಗಳು ಮತ್ತು shiralakoppaದಲ್ಲಿ ನೀರಿನ ಸಮಸ್ಯೆ ಸಾಕಷ್ಟು ತಲೆದೋರುತ್ತಿದೆ. ಹಾಗೆಯೇ ಇಲ್ಲಿಯ ಕೊಳವೆ ಬಾವಿಗಳು ನಿರಂತರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಬತ್ತಿ ಹೋಗುತ್ತಿವೆ. ಇದು ರೈತರಿಗೆ ಮತ್ತು ಅಡಿಕೆ ಬೆಳೆಗಾರರಿಗೆ ಸಾಕಷ್ಟು ಸಮಸ್ಯೆಯಾಗಿ ತಲೆದೋರುತ್ತಿದೆ. ಈ ಭಾಗದ ಜನರು ಅಡಿಕೆ, ಶುಂಠಿ, ಭತ್ತ ಮತ್ತು ಜೋಳವನ್ನು ಪ್ರಮುಖ ಬೆಳೆಯನ್ನಾಗಿ ಬೆಳೆಯುತ್ತಾರೆ. ಈ ಎಲ್ಲ ಬೆಳೆಗಳು ಸಹ ಸಾಕಷ್ಟು ನೀರಿನ ಬೇಡಿಕೆಯನ್ನು ಹೊಂದಿರುತ್ತವೆ. ಇಂತಹ ಸಂದರ್ಭದಲ್ಲಿ ಬೆಳೆಗೆ ನೀರು ಪೂರೈಕೆಯಾಗದಿದ್ದಲ್ಲಿ ಬೆಳೆಯನ್ನು ನಾಶ ಮಾಡಿಕೊಳ್ಳುವುದು ಖಚಿತವಾಗಿರುತ್ತದೆ. ಸಾಕಷ್ಟು ಅಡಿಕೆ ತೋಟದ ಬೆಳೆಗಾರರು ಈಗ ಒಂದು ಭಯದಲ್ಲಿ ಇದ್ದಾರೆ. ಮಳೆ ಏನಾದರೂ ನಿರಂತರವಾಗಿ ಹೀಗೆ ಹೋದರೆ ಅವರ ಬೆಳೆಗಳು ನಾಶವಾಗುವ ಒಂದು ಆತಂಕದಲ್ಲಿ ಸಾಕಷ್ಟು ಜನ ರೈತರು ಇದ್ದಾರೆ. ಹಾಗೆಯೇ ಇಲ್ಲಿ ಕುಡಿಯುವ ನೀರಿಗೂ ಸಹ ಸಾಕಷ್ಟು ತೊಂದರೆ ಉಂಟಾಗಿದೆ. ಸಾಕಷ್ಟು ಗ್ರಾಮಗಳಲ್ಲಿ 3-4 ದಿನಗಳಿಗೊಮ್ಮೆ ನೀರು ಬಿಡಲಾಗುತ್ತಿದೆ. ಉದಾಹರಣೆಗೆ ಕರ್ನಲಿ ಎಂಬ ಗ್ರಾಮದಲ್ಲಿ 15 ದಿನವಾಗಿದ್ದರೂ ಸಹ ನೀರು ಪೂರೈಕೆಯಾಗಿಲ್ಲ. ಅಂತಹ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಹಾಗೆ ಈ ಎಲ್ಲ ಭಾಗಗಳಲ್ಲೂ ಸಹ ಏತ ನೀರಾವರಿಯ ವ್ಯವಸ್ಥೆ ಇದ್ದರೂ ಸಹ ಯಾವುದೇ ಕೆರೆಗಳು ಕೂಡ ಭರ್ತಿಯಾಗಿಲ್ಲ, ಸಂಪೂರ್ಣವಾಗಿ ಖಾಲಿ ಖಾಲಿಯಾಗಿವೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಜನರು ತಮ್ಮ ಅಡಿಕೆ ತೋಟಗಳ ರಕ್ಷಣೆಗಾಗಿ ಟ್ಯಾಂಕರ್ಗಳ ಮೂಲಕ ನೀರನ್ನು ಪೂರೈಸುತ್ತಿದ್ದಾರೆ. ಈ ಬಾರಿ ಜನರು, ರೈತರು ಅಡಿಕೆ ತೋಟಗಳ ಲಾಭವನ್ನು ಲೆಕ್ಕ ಹಾಕದೆ ಕೇವಲ ಅವುಗಳ ಉಳಿಸಿಕೊಳ್ಳುವಲ್ಲಿ ಮಾತ್ರ ಪ್ರಯತ್ನ ಮಾಡುತ್ತಿದ್ದಾರೆ. ಇಂತಹ ಒಂದು ಪರಿಸ್ಥಿತಿ ಮಲೆನಾಡಿನ ಭಾಗದಲ್ಲಿಯೇ ತಲೆದೋರಿದೆ. ನಿರೀಕ್ಷೆಯಂತೆ ಇನ್ನು ಕೆಲವು ದಿನಗಳಲ್ಲಿ ಮಳೆಯಾಗುವ ನಿರೀಕ್ಷೆಯಲ್ಲಿ ಸಾಕಷ್ಟು ಜನ ಇಲ್ಲಿಯ ರೈತರು ಇದ್ದಾರೆ. ಆದರೆ ಇಲ್ಲಿ ಮಳೆಯಾಗದೆ ಹೋದರೆ ಸಾಕಷ್ಟು ಜನ ರೈತರ ಬಾಳು ಬೀದಿಗೆ ಬರುವ ಪರಿಸ್ಥಿತಿ ಆಗುತ್ತದೆ.